ಎಂದರೆ ಸಾಕು ಬಹಳಷ್ಟು ಜನರಿಗೆ ಭಯದಿಂದ ನಡುಗ್ತಾರೆ. ಹೌದು, ಶನಿಯ ಪ್ರಭಾವ ಹಾಗಿರುತ್ತದೆ ಎಂದು ಹಿರಿಯರಿಂದ ಕೇಳಿ ಕೇಳಿ ಮತ್ತು ತಾವು ಅನುಭವಿಸಿದ ಕಾರಣ shani ಅಂದ್ರೆ ಬಹಳಷ್ಟು ಜನ ಭಯ ಪಡುವುದುಂಟು. ಇನ್ನು ಇದಕ್ಕೆ ಕಾರಣ ಅನಾದಿ ಕಾಲದಿಂದಲೂ ನಮ್ಮ ಹಿರಿಯರು ಶನಿಯ ಬಗ್ಗೆ ನೀಡುತ್ತಿರುವ ಕೆಲವೊಂದು ಮಾಹಿತಿಗಳು. ಇನ್ನು ಮತ್ತೊಂದು ಮುಖ್ಯ ವಿಷಯ ಏನಪ್ಪಾ ಅಂದ್ರೆ, ನಮಗೆ ಈ ಶನಿದೇವನ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲದೆ ಇರುವುದು. ನಿಮಗೆ ಗೊತ್ತಾ, ಶನಿಯ ಅನುಗ್ರಹ ಲಭಿಸಿದ್ರೆ ಸಾಕು ಜೀವನದಲ್ಲಿ ಎಂತಹದ್ದೇ ಸಮಸ್ಯೆಗಳು ಬಾರದೆ ಜೀವನ ಸುಖಮಯವಾಗಿ ಜೀವಿಸಬಲ್ಲರು ಎಂದು. ಹೌದು, ಕಷ್ಟಕ್ಕೆ ಹೇಗೆ ಪ್ರತಿನಿಧಿ ಶನಿಯೋ ಸುಖಕ್ಕೂ ಕೂಡ ಪ್ರತಿನಿಧಿ ಶನಿ. ಶನಿದೇವನ ಕೃಪಾ ಕಟಾಕ್ಷಗಳಿಂದಲೇ ಕಷ್ಟ ಸುಖಗಳು ಬಂದೊದಗುತ್ತವೆ ಅವರವರ ಕರ್ಮಾನುಸಾರೇಣ. ಇನ್ನು ಶನಿದೇವನಿಗೆ ಸಿಟ್ಟು ಬಂದ್ರೆ ಸಾಕು, ಅದನ್ನ ತಟ್ಟುಕೊಳ್ಳಿಕ್ಕೆ ಮನುಷ್ಯನಿಗಲ್ಲ ಆ ದೇವರಿಗೂ ಸಾಧ್ಯ ಇಲ್ಲ ಎನ್ನುವುದುಂಟು. ಇನ್ನು ಆತನು ಪ್ರಸನ್ನನಾದರೆ ಮನುಷ್ಯ ಮುಟ್ಟಿದೆಲ್ಲ ಬಂಗಾರವಾಗಿ ಸಕಲ ಸೌಕರ್ಯಗಳನ್ನ ಅನುಭವಿಸುತ್ತಾ ಸಿರಿ ಸಂಪತ್ತನ್ನ ಹೊಂದಿ ಗೌರವ, ಪ್ರತಿಷ್ಠೆ, ಸಮ್ಮಾನ ಸಮಾಜದಲ್ಲಿ ಉನ್ನತ ಮಟ್ಟಕ್ಕೆ ಏರ್ತಾನೆ. ಇನ್ನು ಕುಟುಂಬ, ಸಂತಾನ ಅಭಿವೃದ್ಧಿಯನ್ನ ಸಾಧಿಸುತ್ತದೆ. ಹೀಗೆ ಆ ಮನುಷ್ಯ ಉತ್ತುಂಗದ ಮಟ್ಟಕ್ಕೆ ಏರ್ತಾನೆ. ಇನ್ನು ಹಾಗೆಯೇ ಮನುಷ್ಯ ಮಾಡುವ ತಪ್ಪುಗಳನ್ನ ಅನುಸರಿಸಿ ಶನೀಶ್ವರನು ಆಗಾಗ ಆಗ್ರಹಿಸಿದ್ರೆ ಎಂತಹ ಉತ್ತುಂಗ ಮಟ್ಟದಲ್ಲಿದ್ದ ಸಿರಿವಂತನಾದರೂ ಅಧಪಾತಾಳಕ್ಕೆ ಹೋಗುತ್ತಾನೆ. ಹೌದು, ಶನೇಶ್ವರ ಎಂತಹ ತಪ್ಪುಗಳನ್ನ ಮಾಡಿದ್ರೆ ಯಾವಾಗಲೂ ಕ್ಷಮಿಸುವುದಿಲ್ಲ ಎನ್ನುವುದು ನಿಮ್ಗೆ ಗೊತ್ತಾ? ಗೊತ್ತಿಲ್ವಾ? ಹಾಗಾದ್ರೆ ಬನ್ನಿ ಈ ದಿನದ ಈ ವಿಡಿಯೋದಲ್ಲಿ ಆ ವಿವರಣೆಯನ್ನ ನೋಡೋಣ. ಮೊದಲನೇದು, ದೇವಿ ದೇವತೆಗಳನ್ನ ದೂಷಿಸುವುದು. ಮನುಷ್ಯ ನಿಜವಾಗ್ಲೂ ಬಹಳ ಸ್ವಾರ್ಥಿ. ತನ್ನ ಕಾರ್ಯ ಕೆಲಸಗಳ ಆಗೋತನ ಭಗವಂತನ ಮೊರೆ ಹೋಗ್ತಾನೆ, ಆಮೇಲೆ ಭಗವಂತನನ್ನ ಮರಿತಾನೆ. ಇನ್ನು ಕೆಲವು ಕಡೆ ಭಗವಂತನನ್ನ ಮೊರೆ ಹೋಗೋದು ಪಕ್ಕಕ್ಕಿಟ್ಟು ಭಗವಂತ ತಮ್ಮ ಕೆಲಸಗಳನ್ನ ಮಾಡದೇ ಇದ್ದಾಗ ಭಗವಂತನನ್ನ ನೇರವಾಗಿ ದೂಷಿಸಲು, ದ್ವೇಷಿಸಲು ಪ್ರಾರಂಭ ಮಾಡ್ತಾನೆ. ಹೀಗೆ ಯಾರು ಭಗವಂತನನ್ನ ದ್ವೇಷಿಸುತ್ತಾರೋ, ದೂಷಿಸುತ್ತಾರೋ ಅಂಥವರಿಗೆ shani ಯಾವಾಗಲೂ ಬಿಡುವುದಿಲ್ಲ. ಹೀಗೆ ಸರ್ವಾಂತರ್ಯಾಮಿಯಾದ ಆ ಭಗವಂತನನ್ನ ದೂಷಿಸೋರ್ನ ಕಂಡ್ರೆ ಶನಿಗೆ ಇಷ್ಟ ಇರೋದಿಲ್ಲ. ಇನ್ನು ಎರಡನೇದ್ದು, ಮನೆಯಲ್ಲಿ ಯಾರು ದೀಪವನ್ನ ಪ್ರತಿನಿತ್ಯ ಮುಟ್ಟಿಸುವುದಿಲ್ಲವೋ ಅಂಥವರನ್ನ ಕಂಡ್ರೆ shani ಅಸಲು ಇಷ್ಟಪಡೋದಿಲ್ಲ. ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲಿ ಪೂಜಾ ಪುನಸ್ಕಾರಗಳು, ದೀಪ ಧೂಪ ಮಾಡ್ತಾನೆ ಇರ್ತಾರೆ. ಆದ್ರೆ ಕೆಲವರು ಬೇಕಾಬಿಟ್ಟಿಯಾಗಿ ಅಥವಾ ಕೆಲಸದ ಒತ್ತಡದಿಂದ ಪೂಜೆಯೂ ಮಾಡದೆ ದೀಪವನ್ನು ಮುಡಿಸದೆ ದಿನವನ್ನ ಕಳೀತಾರೆ. ಆದರೆ ದೀಪವನ್ನ ಮುಡಿಸೋದ್ರಿಂದ shani ಪ್ರೀತ್ಯರ್ಥನಾಗುತ್ತಾನೆ. ಅದರಲ್ಲೂ ಶನಿವಾರದ ದಿನ ಮನೆಯ ಪೂಜಾ ಮಂದಿರದಲ್ಲಿ ಎಳ್ಳೆಣ್ಣೆಯಿಂದ ದೀಪವನ್ನ ಹಚ್ಚಿದ್ರೆ ಶನೇಶ್ವರನು ಶಾಂತನಾಗಿ ಇಷ್ಟಾರ್ಥಗಳನ್ನ ನೆರವೇರಿಸ್ತಾನೆ. ಆದ್ದರಿಂದ ಶನಿವಾರ ತಪ್ಪದೆ ಎಳ್ಳೆಣ್ಣೆ ದೀಪವನ್ನ ಮುಡಿಸ್ಬೇಕು. ಇನ್ನು ಮೂರನೇದು, ತೊಗಲಿನ ವಸ್ತ್ರಗಳನ್ನ ಅಥವಾ ಜಾಕೆಟ್ ನಂತಹ ಉಡುಪುಗಳನ್ನ ಧರಿಸಿ ಪೂಜೆಗಳನ್ನ ಮಾಡಿಕೊಳ್ಳೋದು. ಎಂತಹದ್ದೇ ಪರಿಸ್ಥಿತಿ ಆಗಿರಲಿ, ಪೂಜೆ ಮಾಡುವ ಸಮಯದಲ್ಲಿ ತೊಗಲಿನ ವಸ್ತುಗಳನ್ನ ಅಂದ್ರೆ ಜಾಕೆಟ್, ಲೆದರ್ ಜಾಕೆಟ್ ಅಥವಾ ಬೆಲ್ಟ್, ಪಾಕೆಟ್ ಅಲ್ಲಿ ಲೆದರ್ ಪಾಕೆಟ್, ಹೀಗೆ ಯಾವುದೇ ವಸ್ತು ಆಗಿರಲಿ ಚರ್ಮದ ಅಂದರೆ ಪಶುವಿನ ಚರ್ಮದ ಉಡುಪುಗಳನ್ನ ಅಥವಾ ವಸ್ತುಗಳನ್ನ ಧರಿಸಿದ್ರೆ ಆತನಿಗೆ ಇಷ್ಟ ಇರೋದಿಲ್ಲ. ಅವುಗಳನ್ನ ಧರಿಸಿ ಪೂಜೆ ಮಾಡೋದು ಅಸಲೇ ಇಷ್ಟ ಇರೋದಿಲ್ಲ. ಹೀಗಾಗಿ ಶನೀಶ್ವರನ ಆಗ್ರಹಕ್ಕೆ ಗುರಿಯಾಗಬೇಕಾಗುತ್ತೆ. ಆದ್ದರಿಂದ ಮನೆಯಲ್ಲಾಗ್ಲಿ ಗುಡಿಯಲ್ಲಾಗ್ಲಿ ಈ ತೊಗಲಿನ ಅಥವಾ ಚರ್ಮದ ವಸ್ತುಗಳನ್ನ ಧರಿಸಿ ಪೂಜೆಯನ್ನ ಮಾಡುವುದು ಬಿಡಬೇಕು. ಇನ್ನು ನಾಲ್ಕನೇದು, ಕಾಗೆಗಳ ಮೇಲೆ ಕಲ್ ತಗೊಂಡು ಹೊಡೆಯೋದು. ಹೌದು, ಸಾಧಾರಣವಾಗಿ ಮನೆ ಮುಂದೆ ಕಾಗೆಗಳು ಬರಬಾರ್ದು, ಮನೆಯೊಳಗೆ ಕಾಗೆ ಅಂತೂ ಅಸಲೇ ಬರಬಾರ್ದು ಎಂದು ಹೇಳುತ್ತಾರೆ ಹಿರಿಯರು. ಮನೆ ಮುಂದೆ ಕಾಗೆಗಳು ಬಂದ್ರೆ ತಪ್ಪಿಲ್ಲ, ಆದ್ರೆ ಮನೆ ಮುಂದೆ ಬಂದು ಕಾಗೆಗಳು ಒದರ್ತಾ ಇರುವಾಗ ಅವುಗಳ ಆ ಕೂಗನ್ನ ಕೇಳದೆ ಭರಿಸಲಾರದೆ ಕಲ್ಲಿನಿಂದ ಹೊಡೆಯುವುದುಂಟು. ಹೀಗೆ ಶನೀಶ್ವರನ ವಾಹನವಾದ ಕಾಗೆಯನ್ನ ಕಲ್ಲಿನಿಂದ ಹೊಡೆಯುವುದು ಪಾಪವಂತೆ. ಆದ್ದರಿಂದ ಸಾಧ್ಯವಾದಷ್ಟು ಪಶು ಪಕ್ಷಿಗಳ ಮೇಲೆ ದೌರ್ಜನ್ಯ ಮಾಡದೆ ಹಿಂಸೆ ಮಾಡದೆ ಇರಬೇಕು ಎನ್ನುವುದೇ ಶನೀಶ್ವರನ ಇಷ್ಟವಂತೆ. ಹೀಗೆ ಈ ನಾಲ್ಕು ಕೆಲಸಗಳನ್ನ ನಾವು ಮಾಡದೇ ಇರೋದ್ರಿಂದ ಬಹು ಬೇಗ ಶನೀಶ್ವರನ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಈ ಕೆಲಸಗಳೇನಾದ್ರೂ ಮಾಡ್ತಾ ಇದ್ರೆ ಯಾವಾಗ್ಲೂ ಶನಿದೇವರ ಕೃಪೆ ಅಂತೂ ಸಿಗೋದೇ ಇಲ್ಲ, ಅವಕೃಪೆ ಮಾತ್ರ ಖಂಡಿತವಾಗಿ ಸಿಕ್ಕು ಆತ ಅವರನ್ನ ಕ್ಷಮಿಸುವುದಿಲ್ಲ ಎಂದು ಹೇಳುತ್ತಾರೆ ಪಂಡಿತೋತ್ತಮರು. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.